ಒಂದು ಕಡೆ ನನಗೆ ಸಂತೋಷ ಆಗಿದ್ರು ಕೂಡ ಇನ್ನೊಂದು ಕಡೆ ಬೇಜಾರಾಗಿದೆಯಮ್ಮ. ಇಲ್ಲಮ್ಮ, ನಿನಗೆ ನೆನಪಿದ್ಯಾ, ಕಮಲಮ್ಮ ಒಂದು ಸಲ ನನಗೆ ಫೋನ್ ಮಾಡಿ ನಿನ್ನನ್ನ ಮದುವೆಗೆ ಸತೀಶ ಕೇಳಿದ್ರಮ್ಮ. ಆಗಂತೂ ನಾನು ಅವ್ರಿಗೆ ಮನಸ್ಸಿಗೆ ನೋವಾಗೋ ಹಾಗೆ ಮಾತಾಡಿದ್ನಮ್ಮ. ಅದನ್ನು ನೆನೆಸ್ಕೊಂಡು ನನಗೆ ತುಂಬ ಬೇಜಾರಾಯ್ತಮ್ಮ. ಅವತ್ತು ಕಮಲಮ್ಮ ಎಷ್ಟೊಂದು ಬೇಜಾರು ಪಟ್ಕೊಂಡಿರ್ಬೋದು.
ಅಪ್ಪ, ಅದನ್ನೆಲ್ಲ ಯೋಚನೆ ಮಾಡಿ ತಲೆ ಕೆಡ್ಸ್ಕೊಬಿಡ್ರಿ ಅಪ್ಪ. ಯಾಕೆಂದ್ರೆ ಆವತ್ತು ನಮ್ ಪರಿಸ್ಥಿತಿ ಹಾಗಿತ್ತು, ಅವ್ರತ್ರ ಹಾಗೆ ಮಾತಾಡ್ಸ್ಬಿಡ್ತಪ್ಪ. ಅದನ್ನೆಲ್ಲ ಕಮಲಮ್ನವರು ಆ ಥರ ತಪ್ಪಾಗಿ ತಿಳ್ಕೊಳ್ಳಲ್ಲಪ್ಪ. ನನಗವ್ರ ಬಗ್ಗೆ ಚೆನ್ನಾಗ್ ಗೊತ್ತು. ಕಮಲಮ್ನವರು ಅವ್ರ ಮಗಂಗಿಂತ ತುಂಬಾ ಒಳ್ಳೆಯವ್ರಪ್ಪ.
ಆ ದೇವರು ನಮಗೆ ಒಳ್ಳೆಯವ್ರ ಜೊತೆ ಸ್ನೇಹನೇ ಮಾಡಿಸಿದಾನೆ ನೋಡಿದ್ಯಾ? ಕಮಲಮ್ಮ ಮತ್ತೆ ಸತೀಶು ನಮಗೆ ಸಿಕ್ಕಿರೋದು ಗಂಗಾ ನದಿ ಸಮುದ್ರಕ್ಕೆ ಸೇರಿದ ಹಾಗಮ್ಮ.
ಅವ್ರನ್ನ ಗಂಗಾ ನದಿ ಅಂತಿದ್ದೀರಾ, ನಮ್ಮನ್ನ ಸಮುದ್ರ ಅಂತಿದ್ದೀರಲ್ಲ, ಹಾಗಾದ್ರೆ ನಾವು ಒಳ್ಳೆಯವ್ರಲ್ವಾ?
<laughs> ಅದು ಆ ರೀತಿ ಅಲ್ಲಮ್ಮ, ಗಂಗೆ ನದಿಗಿಂತ ಸಮುದ್ರನೇ ದೊಡ್ಡದಮ್ಮ. ನಿನಗೊಂದು ವಿಷಯ ಗೊತ್ತಾ? ಸಮುದ್ರದ ನೀರು ಆವಿಯಾಗಿ ಮೇಲ್ ಹೋದ್ಮೇಲೆ ತಾನೇ ಮತ್ತೆ ಮಳೆ ಆಗೋದು. ಅದಾದ್ಮೇಲೆ ನದಿಯೆಲ್ಲ ಹರಿಯೋದು. ನೀನು ನಮ್ಮ ಕಾವೇರಿ ನದಿನೇ. <laughs>
ಹ್ಮ್ ಹ್ಮ್ ಶಕ್ತಿ ಹತ್ರ ಐಡಿಯಾ ಕೇಳೋಣ. ಏಯ್, ಎಲ್ಲೋ ಇದೆಯಾ ಶಕ್ತಿ?
ಅಣ್ಣ, ನೀವು ತಾನೇ ಬಡ್ಡಿ ವಸೂಲ್ ಮಾಡಕ್ಕಂತ ಹೇಳಿದ್ದು, ಅದೇ ವಸೂಲ್ ಮಾಡ್ತಾ ಇದ್ದೀನಿ. ಏನಣ್ಣ ವಿಷಯ?
ಲೇ, ನೀನು ವಸೂಲ್ ಮಾಡಿದ್ ಸಾಕು, ಮೊದಲು ನನಗೊಂದು ಐಡಿಯಾ ಹೇಳು.
ಏನಣ್ಣ, ಏನ್ ವಿಷಯ?
ಲೇ ಶಕ್ತಿ, ಇವಾಗ ಏನೋ ಮಾಡೋದು? ನನ್ನ ಮಗ ಸತೀಶು sandhyaನ ಮರೆಯೋ ಹಾಗೆ ಕಾಣಿಸ್ತಿಲ್ಲ. ಆ sandhyaನ ನನ್ನ ಸೊಸೆಯಾಗಿ ಒಪ್ಕೊಳಕ್ಕಾಗೋದಿಲ್ಲ ಕಣೋ, ಒಪ್ಕೊಳ್ಳೋದು ಇಲ್ಲ. ನನ್ನ ಹೆಂಡತಿಗೆ ಫೋನ್ ಮಾಡ್ದೆ ಕಣೋ, ಅವಳು ನನಗೆ ಅಡ್ವೈಸ್ ಮಾಡ್ತಿದ್ದಾಳೆ. ಏ ಶಕ್ತಿ, ಸತೀಶ್ sandhyaನ ಮದುವೆ ಮಾಡ್ಕೋಬಾರ್ದು ಕಣೋ, ಅದಕ್ಕೇನೋ ಮಾಡ್ಬೇಕು?
ಅಣ್ಣ, ಯಾಕಣ್ಣ ಟೆನ್ಷನ್ ಮಾಡ್ಕೊಂತಿದ್ಯಾ? ಸುಮ್ಮನೆ ನೀನು ನಿನ್ನ ಮಗಂಗೆ ಫೋನ್ ಮಾಡು. ಅಪ್ಪನ ಮಾತು ಕೇಳದೆ ಇರೋಂಥ ಮಕ್ಳಿದಾರಣ್ಣ, ನಿನ್ನ ಮಾತು ಕೇಳ್ತಾನೆ, ನೀನು ಅವನಿಗೆ ಫೋನ್ ಮಾಡು.
ಶಕ್ತಿ ಹೇಳೋದು ಸರಿನೇ. ಸುಮ್ಮನೆ ಸತೀಶ್ಗೆ ಫೋನ್ ಮಾಡಿ ನೋಡೋಣ, ಏನ್ ಹೇಳ್ತಾನೆ ಅಂತ ಕೇಳೋಣ.
ಈ ಮನುಷ್ಯ ಯಾಕೆ ಫೋನ್ ಮಾಡ್ತಾ ಇದ್ದಾನೆ? ಛೇ, ಏನಿರಬಹುದು?
ಅಯ್ಯೋ ನನ್ನ ಮಗನೇ, ಎತ್ತ ಫೋನು.
ಈ ಮನುಷ್ಯನಿಗೆ ಬೇರೆ ಕೆಲ್ಸ ಇಲ್ಲ.
ಏಯ್, ನನ್ನ ಫೋನೇ ಕಟ್ ಮಾಡ್ತೀಯಾ ನೀನು? ಇರೋ, ನಿನಗಿದೆ.
ಮತ್ತೆ ಫೋನ್ ಮಾಡ್ತಾ ಇದ್ದಾನೆ. ಛೇ
ಏನು ನನ್ನ ಮಗ ನನಗೆ ನೀರು ತೋರಿಸ್ತಾ ಇದ್ದಾನೆ? ಇವನಿನ್ನೂ ಏನೇನ್ ಮಾಡಾಕ್ತಾನೋ.
ಛೇ,
ನನ್ನ ಫೋನೇ ಎತ್ತಲ್ಲ ಅಂತೀಯ ನೀನು? ಹೆಂಡ್ತಿನೇ ಇಬ್ರನ್ನ ಇಟ್ಕೊಂಡಿರೋನು, ಫೋನ್ ಮಾತ್ರ ಒಂದೇ ಇಟ್ಕೊಂಡಿರ್ತೀನ? ಅದು ಇನ್ನೊಂದಿದೆ ಕಣೋ, ಬೇರೆ ನಂಬರಿಂದ ಬರ್ತೀನಿ ಕಣೋ. My dear son,
ಇದ್ಯಾವ್ದಿದು ಹೊಸ ನಂಬರ್ ಆಗಿದೆಯಲ್ಲ? ಹಲೋ, ಯಾರು?
ನಾನು ನಿಮ್ಮ ಅಪ್ಪ ಮಾತಾಡ್ತಿದ್ದೀನಿ ಕಣೋ. ಸತೀಶ್, ಚೆನ್ನಾಗಿದೀಯಾ ಕಂದ?
ನೀವ್ ನಮ್ಮಪ್ಪ ಆದ್ಮೇಲೆ ನಾನು ಹೇಗೆ ಚೆನ್ನಾಗಿರಕ್ ಸಾಧ್ಯ? ನೀವ್ ನನ್ನ ಚೆನ್ನಾಗಿರಕ್ ಬಿಡ್ತೀರಾ?
ಲೇ, ನೀನ್ ಚೆನ್ನಾಗಿರ್ಬೇಕು ಅಂತನಲ್ವ ನಾನು ನಿನಗೆ ಫೋನ್ ಮಾಡ್ತಿರೋದು.
ಮೇಕೆ ಒದ್ದೆ ಆದ್ರೆ ಗೂಬೆ ಅಳುತ್ತಂತೆ. ಮತ್ತೆ ಹೇಳಿ ಮಿಸ್ಟರ್.
ಏಯ್ ಸತೀಶ್, ನೀನ್ ನನ್ನ ಹೇಗ್ ಬೇಕಾದ್ರೂ ಕಿಂಡಲ್ ಮಾಡು, ಆದ್ರೂನು ನೀನ್ ನನ್ನ ಮಗ ಕಣೋ. ನನ್ನ ಹತ್ರ ನಿನಗಿಲ್ದೇ ಇರೋ ಅಧಿಕಾರನ?
ಯೋ, ವಿಷಯಕ್ಕೆ ಬಾರಯ್ಯ, ನನಗೆ ತುಂಬಾ ಕೆಲ್ಸಗಳಿವೆ.
ಸತೀಶ್, ಆ sandhya ನಿನಗ್ ಬೇಡ ಕಣೋ, ಅವಳು ನಿನಗ್ ಸೂಟ್ ಆಗೋದೇ ಇಲ್ಲ ಕಣೋ. ಲೇ, ಅಪ್ಪ ಹೇಳೋದು ಕೇಳೋ.
ನೀನ್ ಮಾತ್ರ ನಮ್ಮಮ್ಮ ಹೇಳಿದ ಮಾತು ಕೇಳಿದ್ಯಾ? ಉತ್ತರ ಕೊಡು. ನೀನ್ ಮಾತ್ರ ನಮ್ಮಮ್ಮನ್ ಕಟ್ಕೊಂಡೆ, ನಾನ್ sandhya ಮದ್ವೆ ಆಗ್ಬಾರ್ದಾ? ಹೇಳಿ, sandhyaಗೇನ್ ಕೊರತೆ? ಹ, ಅವಳು ನಿಜವಾದ ಚಿನ್ನ, ನನ್ನ ತಾಯಿಯ ಜೀವ ಕಾಪಾಡ್ದವಳು.
ಲೇ, ಆ sandhya ಚೆನ್ನಾಗಿ ಪೌಡ್ರ್ ಹಾಕಿ ನಿನಗ್ ಮೋಡಿ ಮಾಡಿದಾಳೆ ಕಣೋ. ಅವಳನ್ನ ನೀನ್ ಮದ್ವೆ ಆದ್ರೆ ನಮ್ ಕುಟುಂಬನೂ ಚೆನ್ನಾಗಿರೋದಿಲ್ಲ, ನೀನು ಚೆನ್ನಾಗಿರೋದಿಲ್ಲ ಕಣೋ. ಲೇ, ಅವಳನ್ನ ಮರ್ತ್ಬಿಡು. ಲೇ, ನಿಮ್ಮಪ್ಪ ನಿನಗೆ ಐಶ್ವರ್ಯ ರೈ ತರ ಸುಂದರವಾದ ಹುಡುಗಿನ ಮದುವೆ ಮಾಡಿಸ್ತೀನಿ ಕಣೋ.
ಇಲ್ಲಿ ನೋಡಿ ಮಿಸ್ಟರ್ ದಿನೇಶ್, ಈಗ ನೀವೇನ್ ಮಾಮ ಕೆಲಸ ಮಾಡ್ತಾ ಇದ್ದೀರಾ?
ಏಯ್ ಸತೀಶ್,
ಇಲ್ಲಿ ನೋಡಿ, ನಿಮಗಷ್ಟೇನೆ ಮರ್ಯಾದೆ. ಇನ್ನೊಂದು ಸಲ ನನ್ನ ವಿಷಯಕ್ಕೆ ತಲೆ ಹಾಕಿದ್ರೆ ನಡೆಯೋದೇ ಬೇರೆ. ನಿಮ್ಮನ್ನ ನನ್ನ ತಾಯಿ ಗಂಡ ಅಂತನೂ ನೋಡೋದಿಲ್ಲ.
ಲೇ, ನನಗೆ ಟೆನ್ಷನ್ ಬರೆಸ್ಬೇಡವ, ಪ್ಲೀಸ್ ಹೇಳೋದನ್ನ ಕೇಳೋ.
ಯೋ, ನೀನೇನು ಹೇಳ್ಬೇಡ, ಮೊದಲು ನಾನು ಹೇಳೋ ಮಾತನ್ನು ಕೇಳಿಸ್ಕೊ. ಈ ಜನ್ಮ ಮಾತ್ರ ಅಲ್ಲ, ಏಳೇಳು ಜನ್ಮದಕ್ಕೂ sandhyaನೇ ನನ್ನ ಹೆಂಡತಿ, ನಾನೇನೆ ಅವಳು ಗಂಡ. ನೀವು ಬರೀ ಅದನ್ನ ನೋಡ್ತಾ ಇರ್ಬೇಕು ಅಷ್ಟೇನೆ. ಇಡಯ್ಯ ಫೋನ, ಇಡಯ್ಯ.
ಏಯ್ ಸತೀಶ್, sandhyaನೇನೋ ನೀನ್ ಮದುವೆ ಮಾಡ್ಕೋತೀಯ? ನಾನ್ ಬಿಡೋದೇ ಇಲ್ಲ ಕಣೋ. sandhya ನಿನಗೆ ಹೆಂಡತಿ ಅಲ್ಲ ಕಣೋ. ಅವಳನ್ನ ನಾನು ಏನ್ ಮಾಡ್ತೀನಿ ಅಂತ ವೇಟ್ ಮಾಡಿ ನೋಡು.
ಛೇ!
sandhya sandhya sandhya, ನನ್ನ ಕ್ಷಮಿಸ್ಬಿಡು sandhya. ನಾನು ನಿಮ್ಮಪ್ಪನ ಹತ್ರ, ಯಾಕೆ ನನ್ನ ಮಾವನ ಹತ್ರ ನಾನು ಆ ರೀತಿ ನಡ್ಕೊಳ್ಳೇಬಾರ್ದಾಗಿತ್ತು. ಆಮೇಲೆ sandhya, ನಮ್ಮಮ್ಮ ಛೀ, ಅವಳೊಬ್ಳು ನನಗೆ ಅಮ್ಮನ, ಅವಳು ಸುಮ್ಮನೆ ನಮ್ಮಪ್ಪನ ಹೆಂಡತಿ. ಆ ಮರ್ಯಾದೆಗೆಟ್ಟೋಳು ನಿನ್ನ ಹತ್ರ ಮಾತಾಡಿರೋದು ಯಾವುದು ನನಗೆ ಗೊತ್ತಿಲ್ಲ. ಗೊತ್ತಿತ್ತು ಅಂದರೆ ಅವತ್ತೇ ಅವಳನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟಿರ್ತಿದ್ದೆ. ಅವಳು ಮಾಡಿರೋ ತಪ್ಪಿಗೆ ನಾನು ನಿನ್ನ ಹತ್ರ ಕ್ಷಮೆ ಕೇಳ್ತೀನಿ sandhya, ಸಾರಿ sandhya. ಆಮೇಲೆ ಪುಟ್ಟಿ, ನಂಗೆ ಅವತ್ತೇ ಚೆನ್ನಾಗಿ ಗೊತ್ತಿತ್ತು ಏನಂದ್ರೆ ನೀ ನನ್ನ ಬಿಟ್ಟು ಬೇರೆ ಯಾರನ್ನೂ ಲವ್ ಮಾಡಲ್ಲ ಅಂತ. ಅವತ್ತು ಆ ಹುಟ್ಟು ಪರದೇಸಿ ಒಳ್ಳೆ ಒಂಥರ ಯಾಕೆ ನಾನು ನಂಬೋ ಥರ ನೀನು ಅವನ್ನ ಲವ್ ಮಾಡ್ತಿದ್ಯಾ ಅಂತ ಹೇಳ್ದ sandhya. ನಾನು ಅದು ನಂಬಿಟ್ಟೆ sandhya, ನಂಬಾರ್ದಾಗಿತ್ತು. ನಾನು ಮುಠಾಳ ಮುಠಾಳ ಮುಠಾಳ. sandhya sandhya, ನಾನೀಗ ಕೊಟ್ಟ 1 ಲಕ್ಷ ರೂಪಾಯಿನ ನಾನು ವಾಪಸ್ ಕೇಳಲೇ ಇಲ್ಲ. ನೀವುಗಳೇನೆ ಅಂಕಲ್ ಹತ್ರ ಕೊಡಿಸ್ಬಿಟ್ಟು ನನಗೆ ಕೊಡ್ಸಿದ್ರಿ.
ಆದ್ರೆ ನಾನು ಬೇಡ ಅಂತ ಹೇಳ್ದೆ. ನಿಮ್ಮ ಅಂಕಲ್ಲೇ ನಾನು ಹೇಳೋದನ್ನ ಕೇಳಿಸ್ಕೊಳ್ದೆ ನನ್ನ ಕೈಗೆ ದುಡ್ಡನ್ನ ಕೊಟ್ಬಿಟ್ಟು ಹೊರಟೇ ಹೋಗ್ತಾ ಇದ್ರು. sandhya, sandhya, ಪ್ಲೀಸ್ sandhya, ನಾನು ನಿನ್ನ ಕಾಲಿಗೆ ಬೇಕಿದ್ರೆ ಬೀಳ್ತೀನಿ sandhya, ನನ್ನ ಕ್ಷಮಿಸ್ಬಿಡು sandhya, ನನ್ನ ಕ್ಷಮಿಸು sandhya, ಪ್ಲೀಸ್ sandhya. sandhya, ನೀನ್ ನನ್ನ ಒಪ್ಕೊಂಡಿಲ್ಲ ಅಂತ ಅನ್ಕೋ, ನಾನು ನನ್ನ ಕುತ್ತಿಗೆ ಹಚ್ಕೊಂಡು ಸತ್ತು ಹೋಗ್ತೀನಿ. ಏನ್ ಹಂಗೆ ನೋಡ್ತಿದ್ಯಾ? ನಾನು ಮಾಡಲ್ಲ ಅಂತ ಅನ್ಕೋತಿದ್ಯಾ? ಇರು, ನಾನೇ ಮಾಡ್ತೀನಿ ಇವಾಗ ನೋಡು.
ಏಯ್ ಏ ಅರುಣ್, ನಿಂಗೇನ್ ಹುಚ್ಚ ಹಿಡ್ದಿದೆ? ಯಾಕೋ ಹಿಂಗ್ ಸೈಕೋ ಥರ ಆಡ್ತಿದ್ಯಾ?
ನನಗೆ ಹುಚ್ಚು ಹಿಡಿದು ಬಿಟ್ಟಿದೆ. sandhya ಮೇಲೆ ಪ್ರೀತಿಯ ಹುಚ್ಚು. ಆ ಹುಚ್ಚಿಗೆ ಮದ್ ಕಂಡಿಡಿಯಕ್ಕೆ sandhya ಹತ್ರ ಮಾತ್ರ ಆಗುವಂಥದ್ದು. ಯಾಕೆ ಶೀಲಾ, ನೀನ್ ಹೋಗು, sandhya ಹತ್ರ ಕೇಳ್ಕೊಂಬ. ನಾನು ಸಂಧ್ಯಾನು ಯಾರಿಗೂ ಗೊತ್ತಾಗ್ದಿರೋಂಗೆ ಎಲ್ಲ ಓಡೋಗ್ತೀವಿ. ನಾವು ಹೋಗ್ತಾ ಇರೋಂಥ ಜಾಗ ತುಂಬಾ ಸೂಪರ್ ಆಗಿರೋ ಜಾಗ. ನಾವಿಬ್ರು ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗಲ್ಲ. ನಾವಿಬ್ರೂ ಸೇರ್ಕೊಂಡು ತುಂಬಾ ಖುಷಿಯಾಗಿರ್ತೀವಿ. ಹೋಗ್ ಶೀಲಾ, ಪ್ಲೀಸ್ ಶೀಲಾ, ಪ್ಲೀಸ್, ನನಗೋಸ್ಕರ sandhya ಕರ್ಕೊಂಬ ಶೀಲಾ, ಪ್ಲೀಸ್ ಶೀಲಾ, ಪ್ಲೀಸ್.
ಅಯ್ಯೋ ಅರುಣ್, ಒಂದ್ ನಿಮಿಷ ಬಾಯ್ ಮುಚ್ಚುತ್ತೀಯಾ? sandhya ನಿಂಗ್ ಸಿಗೋದಿಲ್ಲ ಕಣೋ. sandhya ನಿನ್ ಲವ್ ಮಾಡೋದೂ ಇಲ್ಲ. sandhya ಸತೀಶ್ನ ಲವ್ ಮಾಡ್ತಿದ್ದಾಳೆ. sandhya ನೀನ್ ಮರ್ತ್ಬಿಡು. sandhya ನಿಂಗ್ ಖಂಡಿತ ಸಿಗಲ್ಲ. ನಿಂಗ್ ಸಿಗಲ್ಲ ಕಣೋ. ಅವಳು ನಿನ್ನವಳಲ್ಲ, ಅವಳು ಅವನಿಗ್ ಸೇರ್ದವಳು. ಅರ್ಥ ಆಯ್ತಾ?
ಏಯ್ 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 ಏಯ್
ಏಯ್ ಏಯ್ ಬಿಡೋ, ಏಯ್ ಬಿಡೋ, ಕೈ ತೆಗಿಯೋ. ಅಯ್ಯೋ ಅಯ್ಯೋ, ಕೈ ಎತ್ತೋ, ಕೈ ಎತ್ತು.
ಏಯ್. ಶೀಲಾ, ಶೀಲಾ, ನನ್ನ ಕ್ಷಮಿಸ್ಬಿಡು ಶೀಲಾ, ಸಾರಿ ಶೀಲಾ, ಗೊತ್ತಿಲ್ಲದೆ ಮಾಡ್ಬಿಟ್ಟೆ ಶೀಲಾ. ನೀ ನನಗೆ sandhya ಇಲ್ಲ ಅಂತ ಹೇಳ್ದೆಯಲ್ಲ, ಅದಕ್ಕೆ ನನಗೆ ಕೋಪ ಆ ರೀತಿ ಆಗೋಯ್ತು ಶೀಲಾ. ಇನ್ಮೇಲಿಂದ ಆ ರೀತಿ ಮಾತಾಡ್ಬೇಡ ಶೀಲಾ. ನೀ ನನ್ನ ಬೆಸ್ಟ್ ಫ್ರೆಂಡ್ ಅಲ್ವಾ, ನೀನ್ ಈ ರೀತಿ ಮಾತಾಡ್ಬೋದಾ?
ಅಳ್ಬೇಡ ಅರುಣ್, ಮೊದ್ಲು ಅಳೋದ್ ನಿಲ್ಸು. ನಾನು ಹೇಳೋದ್ನ ಇವಾಗ್ಲಾದ್ರೂ ಕೇಳು. ಜಗಳ ಆಡೋರ್ ಕಾಲಿಗೆ ಬೀಳೋದ್ ಬದ್ಲು ಸಾಕ್ಷಿ ಹೇಳೋರ್ ಕಾಲಿಗೆ ಬೀಳೋದು ಒಳ್ಳೇದು ಅಂತ ದೊಡ್ಡವ್ರು ಹೇಳ್ತಾರೆ. ನೀನ್ ಮಾತಾಡ್ದೆ ಸೀದಾ ಹೋಗಿ ಸತೀಶ್ನ ನೋಡಿ sandhya ಮೇಲೆ ನಿನಗಿರೋ ಪ್ರೀತಿನ ಹೇಳ್ದೆ ಅಂದ್ರೆ ಸತೀಶು sandhya ನ ಬಿಟ್ಕೊಟ್ಟು ಹೋಗೋದ್ರಲ್ಲಿ ಸಂದೇಹನೇ ಇಲ್ಲ ಕಣೋ. ಬಾ, ಈಗ್ಲೇ ಹೋಗೋಣ.
ಯಾರು? ನಾನಾ? ಸತೀಶ್ ಹತ್ರ ಬೇಡ್ಕೊಂಡು ಅವನ್ ಬಿಟ್ಕೊಟ್ರೆ sandhya ಹತ್ರ ನಾನು ಜೀವನ ನಡೆಸ್ಬೇಕಾ? ಸಾಧ್ಯ ಇಲ್ಲ. sandhya ನನಗೇನೆ, sandhya ನಾನು ಪಡ್ಕೊಂಡೇ ಬಿಡ್ತೀನಿ. sandhya ಸಿಗದೆ ನಾನು ಸುಮ್ಮನೆ ಇರೋದಿಲ್ಲ. ನೋಡ್ತ್ಯಾ?
sandhya ಸತೀಶ್ಗ ಇಲ್ಲ ನನ್ಗ ಅಂತ ನೀನ್ ನೋಡುವೇಟೆ ಹೋಗ್ತ್ಯಾ. ಖಂಡಿತ ಈ ಅರುಣ್ಗೋಸ್ಕರನೇ ಆ sandhya.
ಸತೀಶ, ಏಯ್, ಏನಪ್ಪ ಆಯ್ತು?
ಮಾ,
ಯಾಕ್ ಡಲ್ಲಾಗಿದ್ಯಾ? ಹುಷಾರಿಲ್ವಾ ನಿನಗೆ?
ಆರೋಗ್ಯ ಎಲ್ಲ ಸರಿಯಾಗೇ ಇದೆ ಅಮ್ಮ.
ಹಾಗಾ, ಸರಿಪಾ, ಊಟ ರೆಡಿದೆ, ಬಾ ಬಾಪ.
ನನಗೂಟ ಬೇಡಮ್ಮ.
ಯಾಕಪ್ಪ, ಇವತ್ ಕೆಲ್ಸ ಜಾಸ್ತಿನಾ? ತುಂಬಾ ಟಯರ್ಡ್ ಆಗಿದ್ಯಾ? ಸರಿ ಸರಿ, ನಾನ್ ಬಿಸಿ ನೀರಿಡ್ತೀನಿ. ಬಿಸಿನೀರಲ್ಲಿ ಸ್ನಾನ ಮಾಡ್ದೆ ಅಂದ್ರೆ ಮೈಕೈ ನೋವೆಲ್ಲ ಹೋಗ್ಬಿಡತ್ತೆ, ಬಾ.
ಮಾ, ನನಗಂಥದ್ದೇನಿಲ್ಲ ಅಮ್ಮ.
ಮತ್ತೆ
ಮನಸ್ಸು ಯಾಕೋ ತುಂಬ ನೋವ್ತಿದೆ.
ಏನಪ್ಪ ಹೇಳ್ತಿದ್ಯಾ? ನಿನಗೆ ಮನ್ಸ್ ನೋವಾ? ನಿನ್ ಮನ್ಸಿಗೆ ಯಾರಪ್ಪ ಗಾಯ ಮಾಡಿದ್ದು?
ಬೇರೆ ಯಾರಮ್ಮ ನೋವು ಕೊಡ್ತಾರೆ? ನಿನ್ ಗಂಡಮ್ಮ ನನ್ನ ಮನಸ್ಸಿಗೆ ನೋವು ಮಾಡಿ ನನಗೆ ಹಿಂಸೆ ಕೊಡೋದೇ ಅವ್ರ ಕೆಲಸ ಆಗೋಯ್ತಮ್ಮ.
ಅಂಥದ್ದೇನಪ್ಪ ನಿನ್ನತ್ರ ಹೇಳಿದ್ರು? ಏನ್ ಹೇಳ್ದ ಆ ಮನ್ಷ?
ನಾನು sandhya ನ ಮದುವೆ ಮಾಡ್ಕೋಬಾರ್ದಂತೆ, sandhya ಒಳ್ಳೆಯವಳಲ್ವಂತೆ.
sandhya ಒಳ್ಳೆಯವಳಲ್ವಂತ, ಇವ್ರು ತುಂಬಾ ಒಳ್ಳೆಯವ್ರಂತ? ಸತೀಶ, ನನ್ಗೂ ಆ ಮನುಷ್ಯ ಫೋನ್ ಮಾಡಿದ್ದ ಕಣೋ.
ಏನು, ಆ ಮನುಷ್ಯ ನಿಮಗೂ ಫೋನ್ ಮಾಡಿದ್ರಾ?
ಹೌದು, ನನಗ್ ಫೋನ್ ಮಾಡಿದ್ರು. ನಾನು ಅವ್ರು ಹೇಳಿದ್ದನ್ನ ಕೇಳಿಲ್ಲ ಅಂತ ನಿನಗ್ ಫೋನ್ ಮಾಡಿದ್ದಾರೆ.
ಇರಮ್ಮ, ಇನ್ಮೇಲೆ ಆ ಮನುಷ್ಯ ನಮ್ಮಿಬ್ರಿಗೂ ಕೂಡ ಯಾವತ್ತೂ ಫೋನ್ ಮಾಡಬಾರ್ದು ಅಂತ ಕೆಲಸ ನಾನು ಮಾಡಿ ತೋರಿಸ್ತೀನಿ. ನಾನು ಏನು ಮಾಡ್ತೀನಿ ಅಂತ ನೀವು ನೋಡಿಮ್ಮ.
ಸತೀಶ, ನಿನಗ್ ಯಾಕಪ್ಪ ಸುಮ್ನೆ ಇದೆಲ್ಲ? ಅವನ್ ಕತೆನ ನಾನ್ ಮುಗಿಸ್ತೀನಿ.
ಮಾ
ನೀನ್ ಭಯ ಪಡ್ಬೇಡ ಸತೀಶ. ಆ ಪಾಪಿನ ಕೊಂದು ನಾನ್ ಪಾಪ ಎಲ್ಲ ಸೇರ್ಸ್ಕೊಳಲ್ಲ. ನೀನ್ ಭಯ ಪಡ್ಬೇಡ. ನನ್ ಕತ್ತಲ್ಲಿ ತಾಳಿ ಇರೋವರ್ಗೂ ತಾನೇ ಅವನು ನನಗ್ ಗಂಡ ಆಗೋದು. ನಿನಗಪ್ಪ ತಾಳಿನೇ ಇಲ್ದೆ ಮಾಡ್ಬಿಟ್ರೆ
ಮಾ, ಏನಮ್ಮ ಮಾಡಕ್ ಹೋಗ್ತೀರಾ?
ಆ ಮನುಷ್ಯನ್ಗೆ ನಾನ್ ವಿಚ್ಛೇದನ ಕೊಟ್ಬಿಡ್ತೀನಿ. ಅದಾದ್ಮೇಲೆ ಹೇಗ ಮನುಷ್ಯ ನಮ್ಮಿಬ್ರಿಗೂ ತೊಂದ್ರೆ ಕೊಡ್ತಾನೆ ಅಂತ ನೋಡೋಣ.
ಮಾ, ಸೂಪರ್ ಕಣಮ್ಮ, ನೀವು ತಗೊಂಡಿರೋಂಥ ಡಿಸಿಷನ್ನು ಯಾವತ್ತೋ ತಗೋಬೇಕಾಗಿತ್ತು. ಪರವಾಗಿಲ್ಲ, ಲೇಟ್ ಆಗಿದ್ರು ಕೂಡ ಲೇಟೆಸ್ಟಾಗಿ ತಗೊಂಡಿದ್ದೀರಾ.
ಹ್ಮ್.
ನೀವು ತಗೊಂಡಿರೋಂಥ ಡಿಸಿಷನ್ಗೆ ನನ್ನ ಸಪೋರ್ಟ್ ಯಾವತ್ತೂ ಇರುತ್ತೆ. ಆಲ್ the best ಮಾ. <laughs>
ಅಮ್ಮ, ಅಪ್ಪನ್ಗೆ ವಿಚ್ಛೇದನ ಕೊಡ್ತೀನಿ ಅಂತ ಹೇಳಿದ ತಕ್ಷಣ ಶುಭಾಶಯ ಹೇಳಿರೋ ಮೊದ್ಲು ಮಗ ನೀನೇ ಕಣಪ್ಪ.
ಅಣ್ಣ ನಮಸ್ಕಾರ ಅಣ್ಣ. ಏನು ಕಣ ಅರ್ಜೆಂಟಾಗಿ ಬರೋಕ್ಕೆ ಹೇಳಿದ್ರಿ ಅಣ್ಣ? ಏನಂತ ಹೇಳೋಣ? ನಾನು ನಿಮ್ಮ ತಮ್ಮನ ಥರಣ್ಣ.
ಲೇ ಶಕ್ತಿ, ನಾನು ಹೇಳೋದನ್ನ ಸ್ವಲ್ಪ ಗಮನ ಇಟ್ಟು ಕೇಳಿಸ್ಕೊ.
ಹೇಳಣ್ಣ, ಏನು ವಿಷಯ?
ಇವಾಗ ನಾನು ಹೇಳೋ ಅಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ವಿಷಯ. ತುಂಬ ಸೀಕ್ರೆಟಾಗಿ ಮಾಡಿ ಮುಗಿಸ್ಬೇಕು. ಈ ವಿಷಯ ನಿನ್ನ ನನ್ನ ಬಿಟ್ರೆ ಬೇರೆ ಯಾರಿಗೂ ಗೊತ್ತಾಗಬಾರ್ದು, ಗೊತ್ತಾಯ್ತಾ? ಮುಖ್ಯವಾಗಿ ನನ್ನ ಮಗ ಸತೀಶ್ಗೆ ಗೊತ್ತಾಗ್ಲೇಬಾರ್ದು.
ಅಣ್ಣ ಮೊದಲು ವಿಷಯ ಹೇಳಣ್ಣ, ಅದೇನಂತ ನಾವು ಡಿಸೈಡ್ ಮಾಡೋಣ. ಅದು ಮಾತ್ರ ಅಲ್ದಲೆ ನೀವು ಹೇಳೋ ವಿಷಯನ ಕೇಳಿದ ಕೂಡಲೇ ಮರ್ತೋಗ್ಬಿಡ್ತೀನಿ ಅಣ್ಣ. ಮತ್ತೆ ಹೆಂಗಣ್ಣ ಆಚೆ ಗೊತ್ತಾಗುತ್ತೆ?
ಆ sandhya ನ ಸತೀಶಿಂದ ದೂರ ಮಾಡಬೇಕು.
ಇದೇ ವಿಷಯ ಅಣ್ಣ. ಈ ವಿಷಯಕ್ಕೋಸ್ಕರ ಇಷ್ಟೊಂದು ಬಿಲ್ಡಪ್ಪ. ನೀವು ಬಾಯಲ್ಲಿ ಹೇಳಿದ್ರೆ ಎಲ್ಲ ಮುಗ್ದೋಗ್ಬಿಡುತ್ತಲ್ಲ. ಏನೋ ದೊಡ್ಡ ಮ್ಯಾಟ್ರು ಅನ್ನೋ ಥರ ಹೇಳ್ತಾ ಇದ್ದೀರಾ. ಈ ಮ್ಯಾಟ್ರ 100 ಸತಿ ಹೇಳಿದ್ದೀರಾ
ಛೀ, ಬಾಯಿ ಮುಚ್ಚೋ. ಅಧಿಕ ಪ್ರಸಂಗಿ ಥರ ಮಾತಾಡ್ತಿದ್ಯಾ? ಮೊದಲು ನಾನು ಏನು ಹೇಳಬೇಕು ಅಂತಿದ್ದೀನಿ ಅಂತ ಕೇಳ್ಬಿಟ್ಟು ಮಾತಾಡು, ಗೊತ್ತಿರೋಂಥರ ಮಾತಾಡ್ಬೇಡ, ಗೊತ್ತಾಯ್ತಾ?
ಅಣ್ಣ. ವಿಷಯ ಏನು ಅಂತ ಹೇಳಿದೆ ಅರ್ಥ ಆಯ್ತಂತ ಕೇಳಿದ್ರೆ ಹೆಂಗಣ್ಣ? ವಿಷಯ ಏನಂತ ಕರೆಕ್ಟಾಗಿ ಹೇಳೋಣ, ಆವಾಗ ತಾನೇ ನಾವು ಸರಿಯಾಗಿ ಕೆಲಸ ಮಾಡೋಕ್ಕಾಗೋದು.
ಆ sandhya ನು ನನ್ನ ಮಗ ಸತೀಶ್ನು ದೂರ ಮಾಡೋದಕ್ಕೆ ತುಂಬ ಥರ ನಾನು ಪ್ರಯತ್ನ ಪಟ್ಟೆ. ಆದರೆ ಎಲ್ಲ ವಿಷಯದಲ್ಲೂ ನಾನು ಸೋಲ್ತಾ ಇದ್ದೀನಿ. ಆದರೆ ಈ ಸಲ sandhya ವಿಷಯದಲ್ಲಿ ನಾನು ಸೋಲ್ಲೇಬಾರ್ದು ಕಣೋ.
ಅಣ್ಣ, ನಾನು ನಿಮ್ಮ ಜೊತೆ ಇರೋವರೆಗೂ ನೀವು ಯಾವತ್ತೂ ಸೋತಿದ್ದೇ ಇಲ್ಲ, ಗೆಲ್ತಾನೆ ಇದ್ದೀರ ತಾನೇ?
ಆ ನಂಬಿಕೆ ಮೇಲೇನೆ ನಿನ್ನ ತುಂಬಾ ವರ್ಷದಿಂದ ನನ್ನ ಜೊತೆಗೆ ಇಟ್ಕೊಂಡಿದ್ದೀನಿ. ಸರಿ, ನಿನ್ ಪುರಾಣ ಪಾಠ ಎಲ್ಲ ಸಾಕು, ಒಂದು sandhya ರಾಗ ಹಾಡೋಣವಾ?
ಏನಣ್ಣ, sandhya ನು ಸತೀಶ್ನ ದೂರ ಮಾಡ್ತಾ ಇದ್ದೀರಾ?
ಇಲ್ಲ ಕಣೋ, ಕಾರ್ ಹತ್ಸಿ ಇಬ್ರನ್ನೂ ದೂರ ಮಾಡ್ತೀನಿ.